ನಮ್ಮ ಅಣ್ಣನ ಮಗಳು ಬೇರೆ ಕಳಿಸ್ಬಿಟ್ಟೆ ಪಾಪ ಅದೆಷ್ಟು ನೊಂದ್ಕೊಂಡ್ಬಿಟ್ಲೋ ಏನೋ ನಮ್ಮ ಅಣ್ಣನೂ ಪಾಪ ಎಷ್ಟು ಬೇಜಾರು ಮಾಡ್ಕೊಂಡೋ ಏನೋ ಹೇಗಾದ್ರೂ ಮಾಡಿ ಮನೆ ಸೊಸೆ ಮಾಡ್ಕೊಂಡೆ ಮಾಡ್ಕೋತೀನಿ ಅಂತ ಬಂದಿದ್ದೆ ಪಾಪ ಎಂತ ಕೆಲಸ ಆಗೋಯ್ತು ನಾನು ಅಂದ್ಕೊಂಡಿದ್ದು ಆ ಆಗ್ಲೇ ಇಲ್ಲ ಈ ಕಾವೇರಿ ಏನಾದ್ರು ತಪ್ಪಕೊಂಡಿಡಿದು ಮನೇನ್ ದಾಚಕಂದ್ರೆ ಪುಣ್ಯಾತ್ ಕಿತಿ ಯಾವುದು ತಪ್ಪೇ ಮಾಡಲ್ಲ ಅಂತಾಳೆ ಎಷ್ಟೇ ಬೈಲಿ ಎಷ್ಟೇ ಅವಮಾನ ಮಾಡ್ಲಿ ದುಟಿಕ್ ಬಿಟಕ್ ಕದಲ್ಲ ಅಂತೇಳು ಅದ ಎಷ್ಟು ಸೈಜ್ ಕೂತಳು ಅತ್ತೆ ತಿಂಡಿಗೇನು ಮಾಡ್ಲಿ ನಿಮ್ಗೆ ಅವಲಕ್ಕಿ ಉಪ್ಪಿಟ್ಟಂದ್ರೆ ಇಷ್ಟ ಅಲ್ವಾ ಅದನ್ನೇ ಮಾಡ್ಲಾ ಅಯ್ಯೋ ಇವಳ ಎಷ್ಟು ನಾಜೂ ಮಾತಾಡ್ತಾಳಪ್ಪ ಈ ಕಲೆ ಈ ಕಲೆಯಿಂದನೇ ಏನು ಹ್ಮ್ ಏನೋ ಒಂದು ಮಾಡು ಆಕಾಶ ಏನ್ ಮಾಡ್ತವನೇ ಅತ್ತೆ ಅವರು ಈಗ ಸ್ನಾನದಿಂದ ಬಂದ್ರು ರೆಡಿ ಆಗ್ತಿದಾರತ್ತೆ ಅತ್ತೆ ಸರಿ ಮನೆ ಕೆಲಸ ಮುಗಿತಾ ಹ್ಞೂ ಅತ್ತೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ದೆ ಎಲ್ಲ ಕೆಲಸ ಮುಗಿತು ಅದು ಅತ್ತೆ ಏನು ಕೇಳಬೇಕಿತ್ತು ಹ್ಮ್ ಏನಾರು ಅದು ಅದು ಏನಿಲ್ಲ ಅದು ಅಣ್ಣನ ಮನೆಗೆ ಹೋಗಿ ತುಂಬ ದಿನ ಆಯ್ತು ಒಂದ್ಸರಿ ಒಂದೆರಡು ದಿನ ಹೋಗಿದ್ದು ಬರ್ಲಾ ಏನ್ ಹೋಗೋದೇನು ಬೇಕಾಗಿಲ್ಲ ತಂಗಿ ಮೇಲೆ ಪ್ರೀತಿ ಇದ್ದಿದ್ರೆ ಅವರೇ ಬಂದಿರೋ ನೋಡಕ್ಕೆ ನೀನ್ ಹೋಗ ಅವಶ್ಯಕತೆ ಇಲ್ಲ ಅಮ್ಮ ಯಾಕಮ್ಮ ಬೇಡ ಅಂತಿದ್ಯಾ ನಾನೇ ಕಾವೇರಿಗೆ ಹೋಗ್ಬಾ ಅಂತ ಹೇಳ್ದೆ ಏನು ಹೋಗ್ಬಾ ಅಂತ ಹೇಳಿದ್ಯಾ ಅಲ್ಲ ಕಣ ಮದ್ವೆ ಮಾಡ್ಕೊಬಿಟ್ರೆ ಸಾಲ್ದು ಹಾ ಈ ಮನೆ ಜವಾಬ್ದಾರಿ ಓದ್ಕೊಳ್ಬೇಕು ಮನೆ ಜವಾಬ್ದಾರಿ ತಗೊಂಡಿರೋ ಸೊಸೆ ಈಗ ಹೊಡೆ ಹೊಡಗಿ ಅಣ್ಣನ ಮನೆ ಎರಡ್ ಮೂರ್ ದಿನ ಕುತ್ಕೊಂಡ್ಬಿಟ್ರೆ ಇಲ್ಲಿ ಯಾರು ನೋಡ್ಕೊತಾರೆ ನನಗ್ ಬೇರೆ ಮಂಡಿ ನೋವು ಸೊಂಟ ನೋವು ಅವಾಗ ಅವಾಗ ಬರ್ತಾನೆ ಇರತ್ತೆ ಇಲ್ಲಿ ನಾನ್ ಮಾಡ್ಲಾ ಹ್ಮ್ ನನ್ಗೂ ವಯಸ್ಸಾಯ್ತಪ್ಪ ಹಾ ಹೇಗೋ ವಯಸ್ ದಿನ ಭಾಗ್ಯೂ ಅವಳನ್ನ ಏನೇನೋ ಅಂದ್ಬಿಟ್ಟು ಮನೆಯಿಂದ ಕಳಿಸ್ಬಿಟ್ರಿ ಅವಳಾದ್ರೂ ಇದ್ದಿದ್ರೆ ಸ್ವಲ್ಪ ಅದು ಇದು ಕೆಲಸ ಮಾಡಿರೋಳು ಆದ್ರೆ ಇವಾಗ ಅವಳು ಇಲ್ವಲ್ಲ ನನ್ನ ಕೈಲಿ ಆಗೋದಿಲ್ಲ ಅಮ್ಮ ಎರಡು ದಿನ ಅಲ್ವಿನಮ್ಮ ಇದ್ ಬರ್ಲಿ ಬಿಡಮ್ಮ ಎರಡು ದಿನಕ್ಕೆ ಒಂಚೂರು ಅಡಿಗೆ ಮಾಡ್ಕೋ ಏನಾಗಲ್ಲ ಹ್ಮ್ ಬಿಡಪ್ಪ ಬಿಡು ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ ಆದ್ರೂ ಮಾಡ್ಕೊಂತ ಹೇಳ್ತಿದ್ದೆ ಎಲ್ಲಿ ಹೇಳಿ ನಿಮ್ ಗಂಡಮಕ್ಳ ಬುದ್ಧಿ ಸುಂದಿರಮ್ಮ ನೀನು ಏನೇನೋ ಮಾತಾಡ್ಬಿಡಾ ಏನೊಂದು ಎರಡು ದಿನ ಅಡ್ಗೆ ಮಾಡ್ಕೊಂಡಿದ್ದೆ ಹೆಚ್ಚಾಗೋಯ್ತಾ ಅಗಶಾ ಅಗೇಶ ಅರೆ ಮಾವ ಬಂದ್ರು ಅನ್ಸುತ್ತೆ ಅರೆ ಮಾವ ಬನ್ನಿ ಬನ್ನಿ ಹೀಗಿದ್ಯ ಮಾವ ಹ್ಮ್ ನೋಡಪ್ಪ ಹೆಂಗಿದೀನಿ ನೋಡ್ರಿ ಅದೇ ಯಾಕೆ ಮಾವ ಹಿಂಗೇನ್ ಕಮ್ಮಿ ಹೇಳು ಸುಮ್ನೆ ತಮಾಷೆಗೆ ಚೆನ್ನಾಗಿದ್ದೀರಾ ಏನಕ್ಕ ಚೆನ್ನಾಗಿದ್ಯಾ ಏನಮ್ಮ ಕವಿರಿ ಚೆನ್ನಾಗಿದೀನಿ ಹ್ಮ್ ಚೆನ್ನಾಗಿದಾರಮ್ಮ ಆಮೇಲೆ ಕವಿರಿ ನಿಂಗೊಂದು ಸಿಹಿ ಸುದ್ದಿ ಏನ್ ಗೊತ್ತಾ ಅದನ್ನ ಹೇಳ್ಬೇಕು ಅಂತಾನೆ ಬಂದಿಡಮ್ಮ ಸಿಹಿ ಸುದ್ದಿನ ಏನ್ ಮಾವ ಅದು ಅರೆ ಮಾವ ಮದ್ವೆಗಿದ್ವಿ ಏನಾದ್ರೂ ಸೆಟ್ ಆಯ್ತಾ ಕೊನೆಗೂ ಯಾವ್ದೊಂದು ಹುಡುಗಿ ಸೆಟ್ ಆಯ್ತಲ್ಲ ಅಯ್ಯೋ ಅಕ್ಕ ಹಂಗೇನಿಲ್ಲ ಹೇಳಕ್ಕ ನಾನು ಮದುವೆ ವಿಷಯ ಆಗಿದ್ರೆ ಫೋನ್ ಮಾಡಿ ಹೇಳ್ತಿದ್ವಪ್ಪ ಅಮ್ಮನೇ ಹೇಳಿರೋದಲ್ಲ ಅದೇ ಅನ್ಕೊಂಡೆ ಮತ್ತೆ ಇನ್ನೇನು ಅದು ನನಗ್ ಸಂಬಂಧಪಟ್ಟಿದ್ದಲ್ಲ ನನ್ನ ದೋಸ್ತ್ ರಾಮಕ್ ಸಂಬಂಧಪಟ್ಟಿದ್ದು ಏನು ಏನ್ ಕುಮಾರ ಹೇಳ್ತಿದ್ಯಾ ನಮ್ಮ ಅಣ್ಣಕ್ ಸಂಬಂಧಪಟ್ಟಿದ್ದ ಏನದು ನೀನು ಅತ್ತೆ ಆಯ್ತಿದ್ದ ಕಣಮ್ಮ ಅತ್ತೆ ನಮ್ ರಾಮು ತಂದೆ ಆಗ್ತಾವನೆ ಹೌದಮ್ಮ ಕಾವೇರಿ ಸುಳ್ಳಲ್ಲ ಅವ ನಾನು ಯಾಕೋ ಸುಳ್ಳಿಲಿ ಅದನ್ನ ಹೇಳ್ಬೇಕು ಅಂತಾನೆ ಬಂದೆ ಈ ವಿಷಯನ ತಲುಪಿಸುವಂತ ತಲುಪ್ಸೋ ರಾಮು ಎರಡು ದಿನ ಹೇಳಿದ್ದ ಕಡೆ ಆಗಿರ್ಲಿಲ್ಲ ನೋಡು ದೇವ್ರೆ ಭಗವಂತ ಕಂಡ್ಬಿಟ್ನಲ್ಲ ಕುಮಾರಣ್ಣ ಈ ವಿಷಯನ ತಂದಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ಇವತ್ತು ತುಂಬಾನೇ ಖುಷಿ ಆಗ್ತಿದೆ ನಾ ಅದಕ್ಕೆ ನೋಡ್ಬೇಕು ಅಂತ ಅನಿಸ್ತಾ ಇದೆ ಅತ್ತೆ ದಯವಿಟ್ಟು ಬೇಡ ಅಂತ ಹೇಳ್ಬಿಡಿ ನಾನು ಹೋಗ್ ಬರ್ತೀನಿ ಪ್ಲೀಸ್ ಅತ್ತೆ ನಾನು ಹೋಗಿ ನಮ್ಮ ಅದಕ್ಕೆ ನೋಡ್ಕೊಂಡ್ಬರ್ತೀನಿ ಒಂದಿನ ಎರಡು ದಿನ ಅಷ್ಟೇ ಅದೇ ಹೋಗಿ ಬರಬೇಕಾಗಿರಿ ನಮ್ಮ ಅಕ್ಕನ ಬೇಡ ಅನ್ನಲ್ಲ ಅಲ್ವೇನಕ್ಕ ನಮ್ಮ ಅಕ್ಕನ ಮನಸ್ಸು ಹಾಲು ನಂತದ್ದು ಕರ್ಗಿ ನೀನು ಹಿಂಗ್ ಮಾತಾಡ್ತಾನೆ ಇಲ್ಲ ಅಂತ ಸುಮ್ಮನೆ ನನ್ನ ಮೇಲೆ ಅಪವಾದ ನನ್ನ ಮಗನ ಮುಂದೆ ನಾನೇ ಕೆಟ್ಟೋಳಾಗ್ಬಿಡ್ತೀನಿ ಏನು ಮಾಡಕ್ಕಾಗ್ತಿಲ್ವೇ ಪ್ಲೀಸ್ ಅತ್ತೆ ಹೋಗ್ಬರ್ತೀನಿ ಈ ಪಿರಮ್ಮ ಹೋಗಿ ಬರ್ಲಿ ಮಾತಾಡ ಏನಾದ್ರು ಅಕ್ಕೋ ಮಾತಾಡು ಅಷ್ಟೊಂದು ಕೇಳ್ತಾ ಅಯ್ಯೋ ಸರಿ ಆಯ್ತು ಎರಡು ದಿನ ಎರಡೇ ದಿನ ಇಲ್ಲೂ ಮನೆ ಕಡೆ ನೋಡ್ಕೊಳ್ಳೋರು ಯಾರು ಇಲ್ಲ ಹೋಗಿ ಅಲ್ಲೇ ಕುತ್ಕೊಂಡ್ಬಿಟ್ಟಿಯಾ ಅಣ್ಣನ ಮನೆ ಅಂತ ಇಲ್ಲ ಅತ್ತೆ ಇಲ್ಲ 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 ಎರಡೇ ದಿನ ಎರಡೇ ದಿನ ಬಂದ್ಬಿಡ್ತೀನಿ ಹ್ಮ್ ಸರಿ ಕಾವೇರಿ ಹಾಗಿದ್ರೆ ರೆಡಿ ಬಿಡು ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ಸರಿ ರೀ ಆಯ್ತು ನೀವು ಬನ್ನಿ ಅಲ್ಲ ನನ್ನ ಜೊತೆ ಎರಡು ದಿನ ಇರ್ಬೋದಲ್ಲ ಇವಾಗ ಬರ್ತೀನಿ ಕಾವೇರಿ ಬಿಟ್ ಬರೋಕ್ಕೆ ಆದರೆ ಎರಡು ದಿನ ಎಲ್ಲ ಇರೋಕ್ಕೆ ಆಗಲ್ಲ ಈಗ ಕೆಲಸ ಇರುತ್ತಲ್ಲ ತೋಟದ ಹತ್ರ ನೋಡ್ಕೋಬೇಕು ಅದಕ್ಕೆ ನೀನು ಬಿಟ್ಟು ಬರ್ತೀನಿ ಬಿಡು ಬರ್ತಾ ನಾನೇ ಕರ್ಕೊಂಡ್ಬರ್ತೀನಿ ಹ್ಮ್ ಸರಿ ಈ ನಮ್ಮ ಕುಮಾರ ಎಲ್ಲಿ ಇವನೋ ಸಂತೆ ಕುಗಿ ಒಂದ್ಸತಿ ಮಸಾಲೆ ಪುಡಿ ಮಾಡ್ಕೊಳ್ಳೋಕೆ ಅದ ತಗಬ್ಬ ಸಾಮಾನು ಅಂತ ಹೇಳಿದ್ದೆ ಅದೆತ್ತು ಹೊರಟ ಬಿಟ್ಟನು ನಾನು ಬತ್ತಿ ನಡೆಯೋ ಅಂದ್ರೆ ಕೇಳೋದಿಲ್ಲ ನನ್ನ ಮಾತು ಬೆಳಗ್ಗಿಂದ ಒಂದೇ ಸಮ ಕೆಲಸ ಮಾಡಿ ಮಾಡಿ ನನಗಂತೂ ನಡ ಬಿದ್ದೋಗೈತೆ ಅಂತ ಮಾಡೋಣ ನಿಲ್ಸಾನ ಚ ನಿಮ್ಮ ಮನೆಗೆ ಯಾವಳು ಸೊಸೆಯಾಗಿ ಬರಲಿಲ್ಲಪ್ಪ ಈ ನನ್ನ ಮಗನ ಮದ್ವೆ ಅದು ಯಾವಾಗ ಆಗ್ತದೋ ಈ ಜನ್ಮದಲ್ಲಂತೂ ಆಗ ಥರ ಕಾಣ್ತಿಲ್ಲ ಗ್ಲಾಸ್ ನೀವು ಕೊಡಮ್ಮ ಕೊಡ್ತೀನಿ ಅಲ್ಲ ಇಷ್ಟೊತ್ತಿಗೆ ಬೆಳ್ ಬೆಳಿಗ್ಗೆ ಎಲ್ಲೋಗಿದೆ ಕೇಳೋರಿಲ್ಲ ಕೇಳೋರಿಲ್ಲ ನಿನಗೆ ನಿಂಟಿ ಅಂತ ಯಾರು ಇದ್ದಿದ್ದಿದ್ರೆ ಆವಾಗನ ಒಳ್ಳೆ ಬುದ್ಧಿ ಬತ್ತಿತ್ತು ಏನು ನಮ್ಮ ಗ್ರಾಚಾರಕ್ಕೆ ಅದು ಇಲ್ಲ ಈ ಮಸಾಲೆ ಪುಡಿ ಮಾಡ್ಕೊಳಕ್ಕೆ ಸಾಮಾನು ತಗೋಬಾರೋ ಅಂತ ಹೇಳಿದ್ದೆ ನನ್ನ ಕರ್ಕೊಂಡು ಹೋಗೋ ಅಂದ್ರೆ ಹಂಗೆ ಓಡೋಗಿದ್ಯಲ್ಲ ಎಲ್ಲೋಗಿದ್ದೆ ನೀನು ಅದು ಅಮ್ಮ ಅದೇ ಅಮ್ಮ ಅಕ್ಕನ ಮನೆಗೆ ಹೋಗಿದ್ದೆ ಏನು ಕಾಮಾಕ್ಷಿ ಮನೆಗ ಹೌನಮ್ಮ ಹೌದೇನೋ ಏ ನನಗೂ ಒಂದು ಮಾತು ಹೇಳೋದಲ್ಲ ನಾನು ಬತ್ತಿದ್ದಪ್ಪ ಅಮ್ಮ ಕಾಮಾಕ್ಷಿ ಮನೆಗೆ ಹೋಗಿ ಎಷ್ಟು ದಿನ ಆಯ್ತು ಆಯಿತು ನೀನೊಬ್ಬ ಅಂತ ಹೋಗ್ತೀಯಾ ದಿಡಿಗಂತ ಬತ್ತಿಯಾ ಅದೆಲ್ಲ ಹೋಗ್ತೀಯೋ ಅದೇನು ಮಾಡ್ತೀಯ ಒಂದು ಗೊತ್ತಾಗಲ್ಲ ಅದು ಸರಿ ನಮ್ಮ ಆಕಾಶ ಹೆಂಗೆ ಅವನೋ ಹ್ಞೂ ಚೆನ್ನಾಗಿದ್ದೇನಮ್ಮ ನೀನು ಯಾಕೆ ಹೋಗಿದ್ದೀವಿ ಇದಕ್ಕಿದ್ದಂಗೆ ಅದೇನಿಲ್ಲಮ್ಮ ನಿನ್ನೆ ರಾಮು ಬಂದಿದ್ದ ಅಂದರೆ ರಾಮು ಸಿಕ್ಕಿದ್ದ ಮರೋಡಲ್ಲಿ ಕಾವ್ಯ ಇವಾಗ ಪ್ರೆಗ್ನೆಂಟ್ ಅಂತೆ ಅದಕ್ಕೇನೆ ಕಾವೇರಿ ವಿಷಯ ತಿಳಿಸ್ಬೇಕಿತ್ತು ಅಂತ ಅಂತಿದ್ದ ಅದಕ್ಕೆ ನಾನೇ ಹೇಳ್ಬಿಟ್ಟು ಬಿಡೋ ರಾಮು ಅಂತ ಅಂದೆ ಅದೊಂದು ಬಾಕಿ ಇತ್ತು ನೋಡು ಇದನ್ನ ಹೇಳಕ್ಕೆ ನೀನ್ ಅಷ್ಟು ಊರ ಹೋಗಬೇಕಿತ್ತ ಬೇಕಾದ್ರೆ ಅವ್ನ ತಂಗಿ ಮೇಲೆ ಪ್ರೀತಿ ಇದ್ದಿದ್ರೆ ಅವನೇ ಹೋಗಿ ಹೇಳ್ತಿದ್ದ ನೀನೇನೋ ಹೋಗಿ ಹೇಳಂತದ್ದು ಹಿಂಗ ಮಾಡಿ ಮಾಡಿನೆ ಅವನ ಅಂತ ಮೋಸ ಮಾಡಿದ್ದು ಸುಮ್ಮನಿರಮ್ಮ ಅವನೇ ನನಗೆ ಮೋಸ ಮಾಡಿಲ್ಲ ಪದೇ ಪದೇ ಅದನ್ನ ಹೇಳ್ಬೇಡ ಆಗೋಗಿರುತ್ತ ಇನ್ನೊಂದು ಸರಿ ಏನಾದ್ರು ಅವ್ನ ವಿಷಯಕ್ಕೆ ಹೇಳಾದ್ರು ಹೋದ್ರೆ ಅಂತ ಜೊತೆ ಮಾತಾಡೋದ್ ಕಂಡ ನೋಡೋಣ ನಾನು ಇರೋದಿಲ್ಲ ಅಮ್ಮ ಸುಮ್ಮನಿರಮ್ಮ ನೀನು ಬೇರೆ ವಿಷಯ ಬೇಕಾದ್ರೆ ಏನಾದ್ರು ಹೇಳು ಸರಿ ಆಯ್ತು ಅಂತೀನಿ ಅಂದ್ರೆ ನಮ್ಮ ಇಬ್ರು ಸ್ನೇಹದ ಬಗ್ಗೆ ಹಂಗೆಲ್ಲ ಮಾತಾಡ್ಬಿಡಮ್ಮ ಅವನೇ ನನಗೆ ಮೋಸ ಮಾಡಿಲ್ಲ ಪಾಪ ಅವನು ನಮ್ ಸ್ನೇಹಕ್ಕೆ ಎಷ್ಟೆಲ್ಲ ಬೆಲೆ ಕೊಡ್ತಾನೆ ನಾನು ನಾನು ಅವನನ್ನ ಅರ್ಥ ಮಾಡ್ಕೊಂಡಿದ್ದೀನಿ ನಾನು ಈ ವಿಷಯದಲ್ಲಿ ಯಾರು ಮಾತು ಕೇಳಲ್ಲ ಕಣಮ್ಮ ಅಂದಾಗೆ ಇವತ್ತು ಆಕಾಶ ಮತ್ತೆ ಕಾವೇರಿ ಬರ್ತಾರೆ ಕಾವಿ ನೋಡೋದಕ್ಕೆ ಅಂತ ಕಾವೇರಿ ಎರಡು ದಿನ ಇಲ್ಲೇ ಇರ್ತಾಳಂತೆ ಇಲ್ಲಿ ನಮ್ಮನೆಗೂ ಬರ್ಬೋದು ಏನಾದ್ರು ಬೇಕಾದ್ರೆ ಮಾಡಿರ್ತೀನಿ ತಂಗಿ ಮೋಸನೆ ತುಂಬಿರುತ್ತೆ ಮೋಸ ಮಾಡಿ ಉಪಚಾರ ಮಾಡ್ತೀನಿ ಯಾಕೆ ಇನ್ ಆಡ್ತಾರೋ ಅಪ್ಪ ಮದುವೆ ಆಗೋಗಿದೆ ಇಷ್ಟಾದ್ರೂ ಬುದ್ಧಿ ಬರಲ್ಲ ಇವಾಗೇನ್ ಏನು ಬಿರೋದನ್ನ ಸರಿ ಇಲ್ಲಿರು ಬಂದಿರೋ ಅಲ್ಲಿರು ಏನ ರಾಮು ಮನೆವರೆಗೂ ಬಂದ್ಬಿಟ್ಟಿದ್ಯಾ ನಾನೇ ಬರೋಣ ಅನ್ಕೊಂಡಿದ್ಕೊಳ್ಳೋನ್ ಮನೆ ಹತ್ರ ಹೌದೇನೋ ಕುಮಾರ ಅಲ್ಲ ನಾನು ಕಾವೇರಿ ಮನೆಗೆ ಅಂತ ಹೇಳಿದ್ನಲ್ಲ ಆ ವಿಷಯ ಏನಾಯ್ತು ಹೋಗಿದ್ದ ಏನಾದರೂ ಹುಕ್ಕಣ ಹೋಗಿದ್ದೆ ಇವತ್ತು ಬೆಳಿಗ್ಗೆನೆ ಹೋಗಿದ್ದೆ ಹೌದೇನೋ ಕಾವೇರಿ ಹೇಗಿದ್ದಾಳೆ ಚೆನ್ನಾಗಿದ್ದಲ್ಲ ಹೂ ಕಣಪ್ಪ ಕಾವೇರಿ ಚೆನ್ನಾಗಿದ್ದಾಳೆ ಆಕಾಶ್ ಜೊತೆ ಅವನು ಕೂಡ ಚೆನ್ನಾಗಿ ನೋಡ್ಕೋತಾನೆ ಆಮೇಲೆ ನೀನು ಅತ್ತೆ ಆಗ್ತಿದೆ ಅಂತ ಕೂಡ ಹೇಳಿದೆ ಕಣೋ ಹೌದೇನು ಏನಂತ ಕಾವೇರಿ ಈ ತುಂಬ ಖುಷಿ ಪಟ್ಲು ಕಣೋ ಹಾಂ ಅಣ್ಣ ತಂದೆ ಆಗ್ತಿದ್ದಾನೆ ಅಂದ್ರೆ ಯಾರ ತಾನೆ ಆಗಲ್ಲ ಇಲ್ಲೋ ಅದು ಅಲ್ಲದೆ ಕಾವೇರಿ ನೀನು ಅಂದರೆ ತುಂಬಾ ಇಷ್ಟ ಇರೋದು ಮತ್ತೆಬಿಟ್ಟೆ ಇವತ್ತು ಕಾವೇರಿ ಮತ್ತೆ ಆಕಾಶ್ ಪಡ್ತಿದ್ರಿ ಕಣೋ ನಿಮ್ಮ ಮನೆಗೆ ಕಾವೇರಿ ನೋಡೋದಕ್ಕೆ ಅಂತ ಎರಡು ದಿನ ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ರಪ್ಪ ಇದು ಹೌದಾ ನನ್ನ ತಂಗಿ ಕಾವೇರಿ ಬರ್ತಾ ಹೌದು ಕಣೋ ಬರ್ತಾ ಇದ್ದಾಳೆ ಇವತ್ತು ಸರಿ ಸರಿ ಕುಮಾರ ನಾನು ಏನಾದರೂ ತರ್ತೀನಿ ಅವಳಿಗೆ ಏನು ಇಷ್ಟನೋ ಅದನ್ನೇ ಮಾಡಕ್ಕೆ ಹೇಳ್ತೀನಿ ಕಾವ್ಯಂಗೆ ಸರಿ ಕಣ ಎರಡು ದಿನ ಕಾವ್ಯನ ಚೆನ್ನಾಗಿ ನೋಡ್ಕೊಂಡು ಕಳಿಸು ಸರಿ ಕಣ ಕುಮಾರ ಆಯಿತು ನಾನು ಇವಾಗ ಹೊರಟೆ ಕಾವ್ಯಂಗೆ ಏನಾದರೂ ಮಾಡೋದಕ್ಕೆ ಹೇಳ್ತೀನಿ ಸರಿ ಸರಿ ಕಣ ಆಯಿತು ಹೋಗ್ಬಾ ಫ್ರೆಂಡ್ಸ್ ನಾನು ನಿಮ್ಮ ಕಾವೇರಿ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೇನೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್